Idre nemmadi agi irbeku, idre nemmadi agi irbeku. ಕೊನೆಗೂ ರಿವೀಲ್ ಆಯಿತು ಡೆವಿಲ್ ಚಿತ್ರದ ಮೊದಲನೇ ಸಾಂಗ್ ರಿಲೀಸ್ ಡೇಟ್. ಎಲ್ಲ darshan ಸರ್ ಅವರ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿರುವಂಥ ಡೆವಿಲ್ ಚಿತ್ರದ ಮೊದಲನೇ ಹಾಡು idre nemmadi agi irbeku. ಮೊದಲನೇ ಸಾಂಗ್ ಅನ್ನ ರಿಲೀಸ್ ಮಾಡಲು ಇವಾಗ ಡೇಟ್ ಅನ್ನ ಫಿಕ್ಸ್ ಮಾಡಿದೆ ಚಿತ್ರತಂಡ. ಆಗಸ್ಟ್ ಹದಿನೈದಕ್ಕೆ ಬಿಡುಗಡೆ ಆಗಬೇಕಾಗಿದ್ದಂಥ ಈ ಸಾಂಗ್ ಅನ್ನ ಇವಾಗ ಮುಂದೂಡಲಾಗಿತ್ತು. ಕೊನೆಗೂ ಕೂಡ ಇವಾಗ ಈ ಒಂದು ಸಾಂಗ್ ರಿಲೀಸ್ ಡೇಟ್ ಅನ್ನ ಇವಾಗ ಫಿಕ್ಸ್ ಮಾಡಿದೆ. ಇದೇ ಬರೋ ಆಗಸ್ಟ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಐದಕ್ಕೆ ಈ ಒಂದು ಸಾಂಗ್ ಅನ್ನ ರಿಲೀಸ್ ಮಾಡಲು ಇವಾಗ ಡೆವಿಲ್ ಚಿತ್ರತಂಡವು ಇವಾಗಲೇ ಒಂದು ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು. ಲೇಟಾಗಿ ಬಂದರೂ ಕೂಡ ಈ ಒಂದು ಸಾಂಗ್ ಅನ್ನುವಂಥದ್ದು idre nemmadi agi irbeku ಅನ್ನುವಂತಹ ಧೂಳು ಎಬ್ಬಿಸಲಿದೆ ಈ ಒಂದು ಸಾಂಗು. ಸದ್ಯ darshan ಸರ್ ಅವರು ಮತ್ತೆ ಜೈಲಿಗೆ ಹೋಗಿರುವ ಕಾರಣ ಈ ಒಂದು ಸಾಂಗನ್ನು ಮುಂದೂಡಲಾಗಿತ್ತು. ಹಾಗಾಗಿ ಇವಾಗ ಸದ್ಯಕ್ಕೆ ಮತ್ತೆ ಈ ಒಂದು ಸಾಂಗನ್ನು ರಿಲೀಸ್ ಮಾಡಬೇಕು ಅಂತ ಡೆವಿಲ್ ಚಿತ್ರವು ಇವಾಗಲೇ ಈ ಒಂದು ಇಪ್ಪತ್ನಾಲ್ಕು ಆಗಸ್ಟರಂದು ಬೆಳಿಗ್ಗೆ ಹತ್ತು ಐದಕ್ಕೆ ಈ ಒಂದು ಸಾಂಗನ್ನು ರಿಲೀಸ್ ಮಾಡುವ ಮುಖಾಂತರ ಎಲ್ಲ darshan ಸರ್ ಅವರ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.